ಗೋವಿಂದ ನಾರಾಯಣ ಕೊಲ್ಕೊಡಿತ.
ಸರಿ
ನಾರಾಯಣ ಕೃತ್ಗಾತಿ
ನಾರಾಯಣ ಕಲ್ಕಡಿತ ನೀನು ಅವನೊಟ್ಟಿಗಿದ್ದೇ ಇಲ್ಲಿ ಬಂದದ್ದು ನೀ ಕಲ್ಕಡಿಯವನಂತಂದು ಇಲ್ಲಿಗೆ ಹಾಕಿದ್ರೆ ಇದೇ ಸಮಸ್ಯೆ. ಎಲ್ಲಿ ಹೋದ್ರು ಕಲ್ಕಡಿತ ಕಲ್ಕಡಿತ ಕಲ್ಕಡಿತ.
ಕೃತ್ಗಾತಿ
ಕಡ್ಕ ದಿತ್ ತಾ ತೋ ಗಿಟ್ಟ ತಕ ತೋತಿ ನಕ ದಿಕ್ಕು ತಕ.
ತಿನ್ನ ಕಡ್ತಕ
ದ ದಿನ್ನ ಕಡ್ಕ ದಿ ದಿನ್ನ ಕಡ್ಕ ದಿ
ಸರಿ ಬತ್ ಸರಿ ಬತ್ ಈಗ ಸರಿ ಬತ್.
ಸರಿ ನನಗೆ ಬಂತು ನಿನಗೆ ಬಂತ ಅಂತ.
ಆಯ್ತಪ್ಪ ನೀವು ಹೇಳಿದ್ದೆ ಪರಬ್ರಹ್ಮ ಏ- ಯಾವ್ದು ಅಯ್ಯಪ್ಪ, ಬರ್ತದೆ.
ಕುಣಿಲಿಕ್ಕೆ ಬರ್ತದೆ ನಿನಗೆ ಬರುದಿಲ್ಲ ನಿನಗೆ.
ಹಾ ಬರ್ತದೆ ಹಾಗೆಂತ ಹಾ ಬರ್ತದೆ.
ಬರ್ತದ್ಯಾ ಹಾ ನೀ ಯೋಚನೆ ಮಾಡುದು ಬೇಡ ಅಂದ್ರೆ ಒಟ್ಟಾರೆಯಾಗಿ ನೀನು ಎಲ್ಲವರ ಎದುರಲ್ಲಿ ಹೀಗೇನೆ ಅಟ್ಟೆ ಮಾಡುವವಳಲ್ಲ ನಿನಗೊಬ್ಳು ಇದ್ದಾರೆ.
ಹಾ ಹ್ಮ್ ಸ್ಪರ್ಧೆ ಬೇಕು. ಹಾ, ಯಾರು?
ಕಾಂತ.
ಆ?
ಕಾಂತ ಕಾಂತ ಕಾಂತ.
ನನಗೆ ನನಗೆ ಇವ ಗುರುಮಠಕ್ಕೆ ಬಂದಲ್ಲಿನಿಂದ ಇಲ್ಲಿಯವರೆಗೆ ಅವ ಎಲ್ಲಿ ಕಾಂತ ಅಂತಲೇ ಗೊತ್ತಾಗ್ಲಿಲ್ಲ.
ನಾನು ಎಲ್ಲಿ ಕಂಡ್ರು ಯಾರಿಗೂ ಕಾಣಿಸ್ಕೊಳ್ಳೋದಿಲ್ಲ.
ಅದು ಅಂದ್ರೆ ಇವ ಇವ ಆದೀತ?
ಹಾ
ಇವ ಮಂಗನ ಮುಖದವ.
ಇದಕ್ಕ ಮುಖ ಬೇಡ ಇದು ಇದು ಕುಣದ ಮುಖ್ಯ ಇದು ಮುಖ ತಗೊಂಡಂತೆ ಮಾಡುದು.
ರೂಪ ಬೇಕ ಕುಣಿಯೋರಿಗೆ.
ಹಾ ಹಾ
ಮತ್ತೆ ರೂಪ ಬೇಕು ಎನ್ನುವ ಮಾತ್ರಕ್ಕಾಗಿ ಇಲ್ಲೊಂದೇ ರೂಪ ಇದ್ರೆ ಆಗುವುದಿಲ್ಲ, ಒಳಗೂ ರೂಪ ಬೇಕು, ಹೊರಗೂ ರೂಪ ಬೇಕು.
ಒಳಗಿದ್ದದ್ದು ಕಾಣೋದಿಲ್ಲ, ಹೊರಗಿದ್ದದ್ದು ಮಾತ್ರ ಕಾಣುದು.
ಆದ್ರೂ ಒಂದು
ಬೆಕ್ಕಿನ ಮೀಸೆ ಅವ, ಇವ ಕುಣಿಯುವುದ, ಇವನು ಕುಡಿತಕ್ಕೆ ನನ್ನ ಕುಣಿತವ.
ಯಾವ್ದು ಇದು ಒಂದು ಅರ್ಥ ಅಂತ ನರ್ತನ ಮಾಡುವಾಗ ಇವ್ರು ಬಣ್ಣ ತೆಗಿಲ್ಲ, ಇವ್ರ ಮುಖ ಹೇಗೆ ನಮ್ಗೆ ಗೊತ್ತಿತ್ತ.
ಬಾಹ್ಯವಾಗಿ
ಇವ ಕುಡ್ದದಕ್ಕೆ ನಾನು ಕುಡಿಯುವುದಿಲ್ಲ, ಇವ ಕುಡಿದದಕ್ಕೆ ಇವಳು ಕುಣಿತಾಳೆ ಗೊತ್ತಾಯ್ತಾ
ಯಾರು? ಹೊಟ್ಟಿಲ್ಲ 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 ಅವಳು ಕೊಡಿಲ್ಲ ಹೊಟ್ಟಿಲ್ಲ
ಬಂದ್ರು ಯಾ- ಯಾವ್ದು ಯಾವ್ದು ನಿನ್ನ ನಿನ್ನ ಕರ್ಮ
ಹಣ ಹೊಟ್ಟಿಲ್ಲ ನಾ ಎಲ್ಲಾರು ಕುಂತ್ಕೊಂಡು ಬಂದಾರು ಎರಡು ಹೆಜ್ಜೆ ಆಗ್ತಾವ.
ಸುಮ್ಮನೆ ಈಗ ಅವಳು ನಾಟ್ಯ ಮಾಡ್ಸೋದಲ್ಲ, ಇವಳು ನಾಟ್ಯ ಆಗ್ಬೇಕು ಅಂತ ನಮ್ಮ ಉದ್ದೇಶ. ನೀ ಅಂತ ಬ್ಯಾಡ್ದೋಗ
ನಮ್ ನಮ್ದು ಒಂದು ಸಣ್ಣ ಕಾರ್ಯಕ್ರಮ ಇಲ್ಲ.
ನೀನು ಎಲ್ಲಿಯಾದ್ರೂ ಜಾತ್ರೆಗೆ ಹೋಗು ಕಾರ್ಯಕ್ರಮ ಮಾಡ್ಲಿಕ್ಕೆ
ಹೌದು ಇಬ್ಬರು ಒಟ್ಟಿಗೆ ಹೋಗೋಲ್ಲ.
ಹಾ
ಹಾಗಲ್ಲ ಒಂದ್ ಕೆಲಸ ಮಾಡು, ಇವ ಆಗುದಿಲ್ಲ, ಮತ್ಯಾರದ್ದಾರನ್ನು ಯಾರನ್ನೋ ತೋರಿಸಿದ್ರೆ ನೀ ಮತ್ತಿನ್ನೇನೋ ಹೇಳ್ತಿ ಒಂದ್ ಕೆಲಸ ಮಾಡು ಆಯ್ಕೆನು ನಿನಗೆ ಬಿಡ್ತೇನೆ ನೀನು ಯಾರನ್ನ ಆಯ್ಕೆ ಮಾಡಿಕೊಳ್ತೀಯೋ ಅವರನ್ನ ಸಿದ್ಧಪಡಿಸುವ ಹೊಣೆಗಾರಿಕೆ ನನ್ನದು ಆಯ್ತಾ
ಹ್ಮ್ ಹಾ ಹಾ
ನಮ್ ನಮ್ದು ನಮ್ದು.
ಗೆಳತಿ, ನನ್ನ ನಾಟ್ಯಕ್ಕೆ ಆ ಯೋಗ್ಯತೆ ಉಳ್ಳ ವ್ಯಕ್ತಿ ಯಾರಿದ್ದಾನೆ?
ಏನು? ಹಾ.
ನೋಡು ಆರಿಸು, ನೀನೇ ಆರಿಸು, ಯಾರಾಗ್ಬೋದು?
ಈ ಗುರು ಈ ಗುರುಮಠದಲ್ಲಿ ಯಾರು ಇಲ್ಲ ಗೆಳತಿ.
ಅಲ್ಲ, ಇವತ್ತೇ ಆಯ್ಕೆ ಆಗ್ಬೇಕು, ಈ ಅಂತ ಎಳಿಬೇಡ ನೀನು.
ಇನ್ನು ನಿನಗೆ ಸರಿಯಾಗಿ ಸ್ಪರ್ಶಿ
ನಾವು ಬೇಕು
ಹ?
ಪ್ರತಿಸ್ಪರ್ಧಿ ಸಿಗ್ಬೇಕು ಅಂತ ಆದ್ರೆ ಇನ್ನು ಯಕ್ಷಲೋಕದವರೇ ಬರ್ಬೇಕು.
ನೀನು ಅವ- ಅವಸರ ಯಕ್ಷರ ನಾಟ್ಯ ಆಗ್ಬೇಕು.
ಹಾ, ಯಕ್ಷರೇ ಬರ್ಬೇಕು.
ಆ ಗಂಧರ್ವರ ಗಾಯನ ಆಗ್ಬೇಕು.
ಹೌದೌದು.
ಇದ
ಇಲ್ಲಿ ಇದ್ದವರಲ್ಲಿ ಯಾರಾಗ್ಬೋದು ಅಂತ ನೋಡು.
ಇದ್ದವರಲ್ಲಿ ಇ- ಇವನ್ ಸ್ವಲ್ಪ ಆಗ್ಬಹುದಪ್ಪ.
ಆ? ಯಾರು ಏ, ಇಲ್ಲಿ ನಿಂತ್ಕೊಳ್ಳ, ಇಲ್ಲಿ ನಿಂತ್ಕೊಳ್ಳ.
ಇವನೊಂದ್ ಸ್ವಲ್ಪ ಆಗ್ಬೋದು.
ಬಿಗು ಇತ್ತು.
ಕಾರ್ಯಕ್ರಮದ ವ್ಯವಸ್ಥೆ ಮಾಡೋದು ಯಾರಿಗೂ ಬೇಡ.
ಏ ಏ ಈ ಕಡೆ ಹೋಗ ಈ ಕಡೆ ಹೋಗ, ನೀನ್ ಈ ಕಡೆ ಹೋಗ. ಗೆಳತಿ, ಇವ ಇವ ನೋಡಿದ್ರೆ ನಾಲ್ಕು ಹೆಜ್ಜೆ ಹಾಕುವವನಾಗಿ ಕಾಣಿಸ್ತಾನೆ.
ಆಗ್ಬೋದು. ಹೌದೌದೌದು
ಇವನನ್ನು ನೋಡಿದ್ರೆ ಹಿನ್ನೆಲೆ ಇದ್ದವನ ಹಾಗೆ ಕಾಣಿಸ್ತಾನೆ.
ಹಾ, ಹಿನ್ನೆಲೆ ಉಂಟು.
ಹಿನ್ನೆಲೆ ಇದ್ದವನ ಹಾಗೆ ಕಾಣಿಸ್ತಾನೆ.
ಹಾ
ಹಿನ್ನೆಲೆಗೆಲ್ಲ ಕೈ ಹಾಕೋದು ಬೇಡ. ಇನ್ನು ಅವನ್ ಹಿನ್ನೆಲೆ ಗಟ್ಟಿ, ಎಷ್ಟು ಗಟ್ಟಿ ಉಂಟು ಗೊತ್ತುಂಟಾ? ಎಂತ ತಿಳ್ಕೊಂಡೆ ನೀನು?
ಆದ್ರೂ ಒಂದು ಹಿನ್ನೆಲೆ ಇದ್ಕೊಂಡು ನಾನು ಇಲ್ಲಿ ನ- ನ- ನಾಟ್ಯ ಮಾಡುವುದಲ್ಲ.
ಹಾ ಇವ್ ಸ್ವ- ಸ್ವಂತ.
ಹಾ
ನೀವು ಏನನ್ನ ಆಸೆ ಪಟ್ಟಿದ್ದೀರೋ ಅದನ್ನು ತೋರಿಸುವುದಕ್ಕೆ ನಾ ಪ್ರಯತ್ನ ಮಾಡೋದು ಬಿಟ್ಟರೆ ಹಿನ್ನೆಲೆ ಉಂಟು ಅಂತ ಮುಂದುವರುವುದು
ಅದು ಸರಿ, ಸ್ವಪ್ರಯತ್ನವೂ ಬೇಕು ಆದ್ರೆ ಹಿನ್ನೆಲೆಯು ಬೇಕಾಗುತ್ತದೆ ನಿನ್ನನ್ನು ನೋಡಿದ್ರೆ ಎರಡರ ಎರಡರಲ್ಲಿಯೂ ಸ್ವಲ್ಪ ಅನುಕೂಲ ಇದ್ದಾಗುಂಟು.
ಆ ಹೌದು
ಅಲ್ವಾ
ವಿಷಯ ಹೌದು. ಹ, ಹ.
ಸದ್ಯದ ಮಟ್ಟಿಗೆ ನನ್ನ ನಾಟ್ಯಕ್ಕೆ ಇವನೇ ಆಗ್ಬೋದೆ ನಾಳೆ ದಿನ ವ್ಯವಸ್ಥೆ ಆಗ್ಲಿಕ್ಕೆ ಹೇಳು.
ಹಾ ಹಾ ತಕ್ಕ ಮಟ್ಟಿಗೆ ಹಾ ನಾಳೆ ದಿನ.
ಅಲ್ಲ ಅಲ್ಲ ಹೋಯ್ ನೀವು ಬರುವಾಗ ಜೊತೆಗೆ ನೀವು ಒಬ್ಬರೇ ಬರ್ಬೇಕು ಅಂತ ಏನಿಲ್ಲ ಮತ್ತೆ ಯಾರಾದ್ರೂ ಸಹಾಯಕರ್ಯಾರ ಕರ್ಕೊಂಡು ಬರ್ಬೋದು ಹಾ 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 ಯಬ್ಬಾ.
ಆ
ಒಳ್ಳೆ ಗಟ್ಟಿ ಆಯ್ತು ಮಾರೆ
ಕಾರ್ಯಕ್ರಮ ಮಾಡುವುದು ಸುಲಭ ಅಲ್ವ?
ಹಾ.
ಹೊಣೆಗಾರಿಕೆಯನ್ನು ಒಪ್ಪಿಸಿಕೊಟ್ಟು ಹೋಗುವವರು ಬಹಳಷ್ಟು ಮಂದಿ ಇದ್ದಾರೆ. ನೀವು ಅದನ್ನು ಮಾಡು, ನಿನಗೆ ಸಂಪೂರ್ಣ ಹೊಣೆಗಾರಿಕೆ ನೀನೇ ಮಾಡ್ಕೊಂಡು ಹೋಗು ಅಂತ.
ಹೌದು.
ಕಾರ್ಯಕ್ರಮ ವ್ಯವಸ್ಥೆ ಮಾಡಿ ಅದನ್ನು ಮುಗಿಸುವಷ್ಟೊತ್ತಿಗೆ ನಮಗಿರುವ ಹೊಣೆಗಾರಿಕೆ ಉಂಟಲ್ಲ, ಯಾರ್ಯಾರ ಕಲ್ಲಲ್ಲ ಏನೇನೆಲ್ಲ ಹೇಳಿಸ್ಕೊಳ್ಳುವಂತ ಪರಿಸ್ಥಿತಿ.
ಹೌದಾ? ಎಂತ ಮಾಡ್ಲಿಕ್ಕೆ ಈಗ ನೀವು ಕುಣಿಬೇಕಂತಲ್ಲ, ಎಂತ ಮಾಡ್ತೇನೆ ನೀನು ಅಲ್ಲ ನೀ- ನೀ ವ್ಯವಸ್ಥೆ ಮಾಡುವನು ನೀನೆ, ಕುಣುವನು ನೀನೆ, ಎಂತ ಕತೆ ಮಾರಿ ನಿಂದ ಹಾ.
ಆಯ್ತಾ? ಕುಣಿದ್ರೆ ಆಯ್ತು ಅದಕ್ಕೆ. ಒಂದ್ ಕೆಲಸ ಮಾಡುವ, ಈ ಸ್ಪರ್ಧೆ ಅನ್ನೋದು ಉಂಟಲ್ಲ ಇದು ಪ್ರಾರಂಭದಲ್ಲಿ ಇಟ್ಕೊಳ್ಳೋದು ಬೇಡ ಕೊನೆಯಾಗಿ ಇಟ್ಟುಕೊಳ್ಳುವ ಆಮೇಲೆ ಯಾವ ಸಮಸ್ಯೆಯೂ ಯಾರಿಗೂ ಇಲ್ಲ ಅದಕ್ಕಾಗಿ ಆದ್ರೆ ಇಲ್ಲಿ
ಹಾ. ಹಾ. ಹಾ ಹಾ, ಅದಾದ್ರೆ ಅಡ್ಡಿಲ್ಲ ಅಲ್ಲ? ಹಾ ಕೊನೆಗಂದ್ರೆ ಜನ ಎದ್ದು ಹೋಗುದಿಲ್ಲ ನನ್ನ ಜೊತೆಗೆ ಹಾ.
ನಮ್ಮನ್ನ ನೋಡಬೇಕಂತ ಬಯಸಿ ಬಂದವರು ನಾವು ಎಷ್ಟೊತ್ತಿಗೆ ಕುಣಿದ್ರು ನೋಡುವುದಕ್ಕೆ ಉತ್ಸುಕರಾಗಿ ಇರ್ತಾರೆ
ಹಾ ಇಷ್ಟು ಹೇಳಿದ ಮೇಲೆ ಯಾರು ಎದ್ದು ಹೋಗೋ ಪ್ರಶ್ನೆ ಇಲ್ಲ ಗಟ್ಟಿ ಹಾ.
ಆದ್ರೆ ನಾವು ಹೋಗ್ಬೇಕಾದದ್ದು ಎಲ್ಲಿ ಹೇಳು ಇವಳನ್ನು ಒಪ್ಪಿಸಿ ಆಯ್ತು ಸಮುದ್ರ.
ಹಾ.